ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಿರುವುದಾಗಿ ಮೈಸೂರು ವಿವಿ ಮಾಜಿ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಈ.ಸಿ.ನಿಂಗರಾಜುಗೌಡ ಕಿಡಿಕಾರಿದರು. ನಗರದ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ, ಪ್ರಜ್ಞಾ ಭಾರತ ಟ್ರಸ್ಟ್ ವತಿಯಿಂದ ಮಂಡ್ಯದ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹದಲ್ಲಿ ಅವರ ಜನ್ಮದಿನ ಹಾಗೂ ವಿಶ್ವಭೂಮಿ ದಿನದ ಅಂಗವಾಗಿ ಸಾರ್ವಜನಿಕರಿಗೆ ಔಷಧಿ ಗಿಡಗಳ ವಿತರಣೆ ಹಾಗೂ ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ಆಹಾರ ವಿತರಿಸಿ ಮಾತನಾಡಿದರು. ನಮ್ಮ ಸಂಸ್ಕೃತಿಯನ್ನು ತಲತಲಾಂತರಗಳಿಂದ ಪೂರ್ವಿಕರು ಹಾಗೂ ಋಷಿಮುನಿಗಳು ಬೆಳೆಸಿಕೊಂಡು ಬಂದಿದ್ದಾರೆ. ನಮ್ಮ ರಾಜ್ಯವನ್ನಾಳುತ್ತಿರುವ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಹಲವು ರೀತಿಯ ಹಿಂದೂ ವಿರೋಧಿ ನೀತಿಗಳನ್ನು ಅನುಸರಿಸಿಕೊಂಡು ಬರುತ್ತಲೇ ಇದೆ. ಜನಿವಾರ ಹಾಕಿಕೊಳ್ಳುವವರು ಕೇವಲ ಬ್ರಾಹ್ಮಣರು ಮಾತ್ರವಲ್ಲ, ಕೃಷಿಕರು, ದುಡಿಯುವ ವರ್ಗ, ವಿಶ್ವಕರ್ಮ ಸೇರಿದಂತೆ ಹತ್ತಾರು ಜನಾಂಗದವರು ಹಿಂದಿನಿಂದಲೂ ತಮ್ಮ ಆಚಾರ ವಿಚಾರಗಳನ್ನು ಅನುಸರಿಸಿಕೊಂಡು ಬರುತ್ತಿದ್ದಾರೆ. ಅಧಿಕಾರಿಗಳು ಪರೀಕ್ಷೆ ಬರೆಯಲು ತೆರಳಿದ್ದ ವಿದ್ಯಾರ್ಥಿಯ ಜನಿವಾರ ತೆಗೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ನಡೆಯನ್ನು ಸಮರ್ಥಿಸಿಕೊಳ್ಳಲು ಹೊರಟಂತಿದೆ. ಈ ಘಟನೆಯಿಂದ ಆ ವಿದ್ಯಾರ್ಥಿಗೆ ಮಾನಸಿಕ ಕಿರುಕುಳವಾಗಿದೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕೂಡಲೇ ಮುಖ್ಯಮಂತ್ರಿಗಳು ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೋರಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್, ಲೋಹಿತ್ ಕುಮಾರ್, ಪಂಚಾಕ್ಷರಿ ಗಂಗಾಡ್ಕರ್, ರಮೇಶ್, ಮಂಗಳಾಯಂ, ಯೋಗೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗೆ ಹಾಗೆ ಹಾಗೆ. ಓಕೆ.
ರಕ್ಷಿಸಿ, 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 ಪರಿಸರ ಸಂರಕ್ಷಣೆ.
ಕೊಡಿ ಸರ್, ಹಂಗೆ ಒಂದು ಗಿಡ ಕೊಡಿ. ಯೋಗೇಶ್, ಯೋಗೇಶ್, ಹಿಂಗೆ ಈ ಕಡೆ, ಈ ಕಡೆ. ಯೋಗೇಶ್, ಈ ಕಡೆ ಸರ್, ಈ ಕಡೆ.
ಸರ್.
ಯೋಗೇಶ್, ಈ ಕಡೆ.
ಸರ್, ಸರ್.
ಹಾಗೆ ಸರ್, ಒಂದ್ ಸೆಕೆಂಡ್, ಒಂದ್ ಸ್ವಲ್ಪ ಹಿಂದೆ ಯೋಗೇಶ್. ಕೊಡಿ, ಇನ್ನೊಂದು ಗಿಡ ಕೊಡಿ.
ಸರ್, ಅಲ್ಲೇ ಕೊಡಿ ಸರ್, ಒಬ್ರಿಗೆ ಗಿಡ ಕೊಡಿ.
ಹಾಂ ಸರ್, ಸರ್, ಒಂದು ಸೆಕೆಂಡ್ ಯೋಗೇಶ್ ಸರ್.
ಹಾಂ.
ಯಾರೋ ಕಳ್ಸಿ.
ಬಂಧುಗಳೇ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಮತೆಯ ಮಡಿಲು ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಜನರಿಂದ ಜನರಿಗೆ ನೆರವಾಗಲಿ ಅಂತಕ್ಕಂಥ ಮಹತ್ವಾಕಾಂಕ್ಷೆ ಇಟ್ಕೊಂಡು ನೆರವೇರಿಸ್ಕೊಂಡು ಬಂದಿದೆ. ಜೀವ ಸಂಕುಲಗಳ ಬಗ್ಗೆ ಮಮಕಾರ ತೋರ್ತಾ ಜೀವ ಸಂಕುಲಗಳು ಉಳಿಬೇಕು ಅಂತಕ್ಕಂಥ ಆಶಯ ಒಂದು ಕಡೆ ಆದರೆ, ಇವತ್ತು ವಿಶೇಷವಾದ ದಿನ. ಇವತ್ತು ವಿಶ್ವ ಭೂಮಿ ದಿನ. ವಿಶ್ವ ಭೂಮಿ ದಿನ ಅಂತಂದರೆ ಇವತ್ತು ಜೀವ ಸಂಕುಲಗಳು ಈ ಭೂಮಿ ಮೇಲೆ ಒಂದು ಜೀವಸೆಲೆಯಾಗಿ, ಜೀವದಾಯಿನಿಯಾಗಿರ್ಬೇಕಂದ್ರೆ ಮನು ಸಂಕುಲ ಆಗಿರ್ಬೋದು, ಸಸ್ಯ ಸಂಕುಲಗಳಾಗಿರ್ಬೋದು, ಪಕ್ಷಿ ಸಂಕುಲಗಳಾಗಿರ್ಬೋದು, ಇವೆಲ್ಲವೂ ಕೂಡ ನೆಲೆಸ್ಬೇಕಂದ್ರೆ ಭೂಮಿಯ ಒಂದು ಆರೋಗ್ಯಕರವಾದ ಭೂಮಿ ತೀರಾ ಅವಶ್ಯಕತೆ ಇದೆ. ಇವತ್ತು ಪ್ರತಿಯೊಬ್ಬರು ಕೂಡ ವಿಶ್ವ ಭೂಮಿ ದಿನದ ಶುಭಾಶಯಗಳನ್ನು ಕೋರ್ತಾರೆ. ಅದಕ್ಕೆ ಒಂದು ಅವಿನಾಭಾವ ಸಂಬಂಧ ಅಂತಂದರೆ ಇವತ್ತು ಡಾಕ್ಟರ್ ಈ.ಸಿ. ನಿಂಗರಾಜ್ ಗೌಡ ಅಂದರೆ ಅವರು ಬರೀ ಹೆಸರಲ್ಲ, ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಮುಖ್ಯಸ್ಥರಾಗಿ ಇವತ್ತಿನ ಗಂಟ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಔದ್ಯೋಗಿಕ ಕ್ಷೇತ್ರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಸೇವೆ ಆಗಿರ್ಬೋದು, ಹೀಗೆ ವಿವಿಧ ಮಜಲುಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರೀತಿಯ ಡಾಕ್ಟರ್ ಈ.ಸಿ. ನಿಂಗರಾಜ್ ಗೌಡ್ರವರ ಜನ್ಮದಿನ ಕೂಡ ಇದೆ. ಇವತ್ತು ಜನ್ಮದಿನದ ನಿಮಿತ್ತ ಮತ್ತು ವಿಶ್ವ ಭೂಮಿ ದಿನದ ನಿಮಿತ್ತ ನಿಮಗೆ ಎಲ್ಲರೂ ಕೂಡ ಆಹಾರ ವಿತರಣೆ ಜೊತೆಗೆ ನೆಲ್ಲಿ ಗಿಡ ಮತ್ತು ಕರಿಬೇವು ಗಿಡ, ಕೃಷ್ಣ ತುಳಸಿ ಗಿಡಗಳನ್ನ ಎಲ್ಲರೂ ಕೂಡ ಇವತ್ತು, ಯಾಕೆಂದ್ರೆ ನೀವೆಲ್ಲ ಕೂಡ ಸಂಕುಲ ಬಳಗ ಇದ್ದಂಗೆ, ನೀವೆಲ್ಲ ಇವತ್ತು ಸಾಕಷ್ಟು ನೊಂದು ಬಂದಿರ್ತಕ್ಕಂಥ ಜನ. ನಿಮಗೆ ಒಂದು ಆರೋಗ್ಯಕರವಾದಂಥ ಸಮಾಜ ಇರಬೇಕು, ಆರೋಗ್ಯಕರವಾದ ಮನಸ್ಸಿರಬೇಕು ಅಂತ ದೃಷ್ಟಿ ಇಟ್ಕೊಂಡು ಇವತ್ತು ವಿಶ್ವ ಭೂಮಿ ದಿನದ ನಿಮಿತ್ತ ನಿಮ್ಮೆಲ್ಲರೂ ಕೂಡ ಗಿಡ ವಿತರಣೆಗಳನ್ನು, ಔಷಧಿ ಗಿಡಗಳ ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಇದರ ಸದುಪಯೋಗನ ಕೂಡ ನೀವು ಪ್ರತಿಯೊಬ್ಬರು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಗೌರವಾನ್ವಿತ ಶ್ರೀಯುತ ಈ.ಸಿ. ನಿಂಗರಾಜ್ ಗೌಡರವರಿಗೆ ಮಮತೆಯ ಮಡಿಲು ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾಗಿ ಜನ್ಮದಿನದ ಶುಭಾಶಯಗಳು. ಹಾಗೆ ನಿಂತ್ಕೊಳ್ಳಿ, ಗಿಡ ಗಿಡ ಏನು
ಜಿ ಹಿಂದಕ್ಕೆ ಬರ್ರಿ.
ಅಣ್ಣ ಅಣ್ಣ ಅಣ್ಣ, ರೈಸ್ ಐತೆ.
ಸರ್ ಸರ್, ಒಂದು ಸೆಕೆಂಡ್ ಸರ್, ಸ್ವಲ್ಪ ಡೌನ್.
ಗಿಡ ಒಳ್ಳೆದಾಗ್ಲಿ.
ಇವತ್ತು ಮಮತೆ ಮಡಿಲು ಕಲಾ ತಪಸ್ವಿ ಟ್ರಸ್ಟ್ ಮತ್ತು ಡಾಕ್ಟರ್ ಈ.ಸಿ. ನಿಂಗರಾಜ್ ಗೌಡ ಫೌಂಡೇಶನ್ ವತಿಯಿಂದ ವಿಶ್ವಭೂಮಿ ದಿನ ಪ್ರತಿ ವರ್ಷ 1970ರಿಂದ ಪರಿಸರದ ಸಂರಕ್ಷಣೆ, ಪರಿಸರದ ಉಳಿವು ಮತ್ತು ಭೂಮಿಯ ಉಳಿವಿನ ಸಲುವಾಗಿ 70ನೇ ಇಸ್ವಿಯಿಂದ ಈ ವಿಶ್ವಭೂಮಿ ದಿನ ಅಂತ ಆಚರಣೆ ಆಗ್ತಾ ಇದೆ. ಅವತ್ತೇ ಸುದೈವ ಅಂತಂದ್ರೆ ನನ್ನ ಹುಟ್ಟಿದ ಹಬ್ಬ ಕೂಡ ಏಪ್ರಿಲ್ 22 ಆಗಿರೋದ್ರಿಂದ ಈ ಮೂರು ಸಂಘಟನೆಗಳ ವತಿಯಿಂದ ಮಾಡ್ತಾ ಇದ್ದಾರೆ. ಯೋಗೇಶ್ ಅವರು ಮತ್ತು ಅವ್ರ ಮನೆಯವರು ಮತ್ತು ಅವ್ರ ಸ್ನೇಹಿತರು ತುಂಬ ಒಳ್ಳೆಯ ಹೆಸರನ್ನ ಇಟ್ಕೊಂಡು ಕಳೆದ 6 ವರ್ಷದಿಂದ ಮಮತೆಯ ಮಡಿಲು ಅನ್ನೋ ಕಾನ್ಸೆಪ್ಟ್ನಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಮತೆ ಮತ್ತು ಮಡಿಲು ಒಂದು ತಾಯಿ ಮತ್ತು ಕರುಳು ಬಳಿಯ ಸಂಬಂಧವನ್ನು ಇಟ್ಕೊಂಡು ಇರುವಂಥದ್ದು. ಅದೇ ರೀತಿ ಭೂಮಿ ಮತ್ತು ನಮ್ಮ ಸಂಬಂಧ ಕೂಡ ಅದೇ ರೀತಿಯ ಆಗಿರುವಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಸಿದವರಿಗೆ ಅನ್ನ ಕೊಡುವಂಥದ್ದಿರ್ಬೋದು, ಅಕ್ಷರ ದಾಸೋಹ ಇರ್ಬೋದು, ಅಥವಾ ಔಷಧಿ ಇರ್ಬೋದು. ಈ ರೀತಿ ನಮ್ಮ ಸಾವಿರಾರು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಲ್ಲೇ ಬೆಳ್ಕೊಂಡು ಬಂದಿದೆ. ಅದನ್ನು ಈ ಮೂರು ಸಂಘಟನೆಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಸ್ವಾಮಿ ಅವರಿದ್ದಾರೆ, ಕಲಾ ತಪಸ್ವಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಅವರಿದ್ದಾರೆ, ರಾಮಸ್ವಾಮಿ ಅವರಿದ್ದಾರೆ, PK Ramesh ಅವರಿದ್ದಾರೆ, ಲೋಹಿತ್ ಕುಮಾರ್ ಅವರಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಭಾಗವಹಿಸಿ ಇದು ಮಾಡ್ತಾ ಇರುವಂಥದ್ದು ಒಳ್ಳೆಯ ಶ್ಲಾಘನೀಯ ಕೆಲಸ. ಇದೇ ರೀತಿ ಇಲ್ಲಿ ಬಂದಿರುವಂಥವರು ಹಸಿದವ್ರಿಗೆ ಅನ್ನ ಕೊಡುವಂಥ ಕಾರ್ಯ ಇದೇ ರೀತಿ ಬೆಳೀಲಿ ಅಂತ ಯೋಗೇಶ್ ಅವ್ರಿಗೆ ಹೇಳ್ತಾ ನಮ್ಗೆಲ್ರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತೇನೆ.
ಬನ್ನಿ, ಎಲ್ಲ ಬನ್ನಿ. ಗಿಡ.